ಸ್ನೇಹಿತರೆ ನಮಸ್ಕಾರ. ಬಿಗ್ ಬಾಸ್ ಸೀಸನ್ 11 ಮುಗಿದಿದೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ ಹನುಮಂತ ವಿನ್ನರ್ ಆಗಿ ಈಗಾಗಲೇ ಹೊರಹೊಮ್ಮಿಯಾಗಿದೆ. ನಿರೀಕ್ಷೆಯಂತೆ ಹನುಮಂತನ ಈ ಗೆಲುವು ಇದೆಯಲ್ಲ, ಇದು ಒಂದು ಐತಿಹಾಸಿಕ ಗೆಲುವು. ಒಬ್ಬ ಸಾಮಾನ್ಯ ಮನೆಯಿಂದ ಬಂದವನು, ಹಳ್ಳಿ, ತುಂಬ ಬಡ ಕುಟುಂಬ, ಜೊತೆಗೆ ಕುರಿಗಾಹಿ ಕೂಡ. ಅಪ್ಪ ಅಮ್ಮ ಓದಿಲ್ಲ, ಬರೆಯೋದು ಬರಲ್ಲ, ಆದರೂ ಕೂಡ ಮಗನನ್ನ ಈ ಹಂತಕ್ಕೆ ಕರ್ಕೊಂಬರೋದ್ರಲ್ಲಿ ಎಲ್ಲೂ ಕೂಡ ಹಿಂದೆ ಬಿದ್ದಿಲ್ಲ. ಹಾಡುಗಾರಿಕೆಯಲ್ಲಿ ಮುಂಚೂಣಿಯಾಗಿದ್ದು ಗೆದ್ದಂತಹ ಹನುಮ ಇವತ್ತು ರಿಯಾಲಿಟಿ ಶೋನಲ್ಲೂ ಕೂಡ ಗೆದ್ದು ಬೀಗಿದ್ದಾನೆ. ಮತ್ತೆ ಮತ್ತೊಂದು ರಿಯಾಲಿಟಿ ಶೋವನ್ನು ಗೆದ್ದಂತಹ ದೈತ್ಯ ಪ್ರತಿಭೆಯಾಗಿ ಮುನ್ನುಗ್ಗಿದ್ದಾನೆ. ತನ್ನ ಸಹಜತೆ ಮತ್ತು ತನ್ನ ಒಂದು ಹಳ್ಳಿಗಾರಿಕೆಯ ಸೊಗಡನ್ನು ಎಲ್ಲೂ ಕೂಡ ಬಿಡದಂಥ ಹನುಮ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಕನ್ನಡಿಗರ ಪ್ರೀತಿಯನ್ನು ಪಡೆಯೋದ್ರಲ್ಲಿ ಯಶಸ್ವಿಯಾಗಿದ್ದಾನೆ. ಹನುಮಂತ 50 ಲಕ್ಷ ಹಣವನ್ನು ಪ್ರೈಸ್ ರೂಪದಲ್ಲಿ ಗೆದ್ದರೆ ಅದ್ರ ಜೊತೆಗೆ ಇನ್ನಿತರ ಸಮ್ಮಾನಗಳನ್ನು ಕೂಡ ಆತ ಗಳಿಸಿಕೊಂಡಿದ್ದಾನೆ. ಒಟ್ಟಾರೆ ಹನುಮಂತ ಬಿಗ್ ಬಾಸ್ ಮನೆಯಲ್ಲಿ ಗಳಿಸಿದ ಹಣವೆಷ್ಟು, ಆತ ಪಡೆದಂತಹ ಓಟೆಷ್ಟು, ಆತನ ಓಟಿಗೂ ಸೆಕೆಂಡ್ ಈ ರನ್ನರ್ ಅಪ್ ಆಗಿದ್ದಲ್ಲ ಯಾರೇಳಿ Trivikram, ಈತನ ನಡುವಿನ ಓಟಿನ ಡಿಫ್ರೆನ್ಸನ್ನು ನೀವೇನಾದರೂ ಕೇಳಿದ್ರೆ ಬಹುಶಃ ದಂಗಾಗಿ ಹೋಗ್ತೀರಾ. ಅಷ್ಟು ಕೋಟಿ ಓಟ್ಸ್ಗಳು ಡಿಫ್ರೆನ್ಸ್ ಇದ್ದಾವೆ. 1 ಕೋಟಿ ಅಲ್ಲ, 2 ಕೋಟಿ ಅಲ್ಲ, ಅಷ್ಟು ಓಟ್ಗಳು ಡಿಫ್ರೆನ್ಸ್ ಇದ್ದಾವೆ. ಅಂದರೆ ನೀವೇ ಲೆಕ್ಕಾಚಾರ ಹಾಕೊಳ್ಳಿ, ಎಲ್ಲಿದ್ದಾನೆ ಹನುಮ, ಎಲ್ಲಿದ್ದಾರೆ ಇನ್ನುಳಿದಂಥ ಸ್ಪರ್ಧಿಗಳು ಅಂತೇಳಿ. ಹಾಗಾದರೆ ಅದೆಷ್ಟು ಡಿಫ್ರೆನ್ಸ್ ಇದೆ. ಹನುಮಂತನ ಈ ಗೆಲುವು ಶ್ರೀ ಸಾಮಾನ್ಯನ ಗೆಲುವು ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಬರೆದುಕೊಳ್ತಿರೋದ್ಯಾಕೆ, ಹೇಳ್ತಿರೋದ್ಯಾಕೆ, ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಕನ್ನಡದ ಅತಿದೊಡ್ಡ reality show Bigg Boss season 11 grand ಆಗಿ ಅಂತ್ಯ ಆಗಿದೆ. ಈ ಬಾರಿಯ ಸೀಸನ್ 11ರ ವಿನ್ನರ್ ಯಾರು ಅನ್ನುವಂಥ ಪ್ರಶ್ನೆಗೆ ಕೊನೆಗೂ ಕೂಡ ಉತ್ತರ ಸಿಕ್ಕಿದೆ. ಬಹುಶಃ ನೀವು DK hands ಚಾನಲನ್ನು ನೋಡ್ತಾ ಇದ್ರೆ 9:21 ಸರಿಯಾಗಿ ನಿಮಗೆ ಈ ಸೀಸನ್ನ ವಿನ್ನರ್ ಯಾರು ಅನ್ನುವಂತಹ ಸ್ಪಷ್ಟ ಮಾಹಿತಿ ಸಿಕ್ಕಾಗಿರುತ್ತೆ. ಬಹುಶಃ ಉಳಿದವರೆಲ್ಲರೂ ಕೂಡ 11, 11:45 ಈ ಉತ್ತರವನ್ನು ಪಡೆದುಕೊಂಡ್ರೆ ನಿಮಗೆ, ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ಬಹುಶಃ 9:20 ಈ ಉತ್ತರ ಸಿಕ್ಕಾಗಿತ್ತು. ಅಂದರೆ ಸ್ಪಷ್ಟವಾಗಿ ಹನುಮಂತನೇ ಈ ಸೀಸನ್ನ ವಿನ್ನರ್ ಅನ್ನೋದನ್ನು DK hands channel reveal ಮಾಡಿತ್ತು. ಅಲ್ಲಿಗೆ ಒಂದಂತೂ ಕ್ಲಿಯರ್ ಆಯಿತು, ಹನುಮಂತ ಈ ಸೀಸನನ್ನು ಗೆದ್ದಿದ್ದಾನೆ ಅಂತೇಳಿ. ಬಟ್ ಇದು ಸಾಮಾನ್ಯವಾದಂಥ ಗೆಲುವಲ್ಲ, ಇದು ಒಂದು ಅಭೂತಪೂರ್ವವಾದಂತಹ ಗೆಲುವು. ಅದರಲ್ಲೂ ಕೂಡ ಫೈನಲಲ್ಲಿ ಹನುಮಂತ ಗೆಲ್ತಾರಾ ಅಥವಾ Trivikram ಗೆಲ್ತಾನಾ ಅಂತೇಳಿ ಸಾಕಷ್ಟು ಜನ ಗೊಂದಲದಲ್ಲೇ ನೋಡ್ತಾ ಇದ್ರು. 11, 11:45ವರೆಗೂ ಕೂಡ ಪ್ರತಿಯೊಬ್ಬರು ಕೂಡ ಕುತೂಹಲದಿಂದನೇ ಕಾಯ್ತಾ ಇದ್ರು. ಇದೀಗ ಈ ಎಲ್ಲ ಗೊಂದಲಕ್ಕೆ kiccha sudeep ಅವರು ತೆರೆ ಎಳೆದು ಬಿಟ್ರು. ಮೊದಲು ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ವಾರಕ್ಕೆ ಒಂದು ವಾರ ಇರುವಂಥ ಮುಂಚೆಯೇ ಹನುಮಂತ ಫಿನಾಲೆಗೆ ಎಂಟ್ರಿಯನ್ನು ಕೊಟ್ಟಿದ್ರು. ಇದಾದ ಬಳಿಕ ಮೋಕ್ಷಿತಾ, Trivikram, ರಜತ್, ಮಂಜು ಹಾಗೂ Bhavya Gowda ಫೈನಲಿಸ್ಟ್ಗಳಾಗಿದ್ರು. ಈ 6 ಸ್ಪರ್ಧಿಗಳ ಪೈಕಿ ಟಾಪ್ 2 ಸ್ಥಾನಕ್ಕೆ Trivikram ಮತ್ತು ಹನುಮಂತ ಹೋಗಿದ್ದಿದೆಯಲ್ಲ, ಇದು ಅತ್ಯಂತ ರೋಚಕತೆ.
ಶನಿವಾರ ಭವ್ಯ ಹೊರಗಡೆ ಹೋದರೆ ಭಾನುವಾರ ಅಚ್ಚರಿ ಅನ್ನೋ ರೀತಿಯಲ್ಲಿ ಮಂಜು ಮೊದಲಿಗೆ ಹೊರಗಡೆ ಹೋಗ್ತಾರೆ. ಅದಾದ ಬಳಿಕ ಮನೆಯಿಂದ ಹೊರಗಡೆ ಹೋಗೋದೇ ಮೋಕ್ಷಿತ. ಮೋಕ್ಷಿತ ಹೋದ ಬಳಿಕ ರಜತ್ ಅಚ್ಚರಿ ಅನ್ನೋ ರೀತಿಯಲ್ಲಿ ರಜತ್ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ. ಅಲ್ಲಿಗೆ ರಜತ್ 3 ಪೊಸಿಷನ್, ಥರ್ಡ್ ಪೊಸಿಷನ್ ಅನ್ನು ಪಡೆದುಕೊಂಡ್ರೆ ಸೆಕೆಂಡ್ ಪೊಸಿಷನ್ ಅನ್ನ Trivikram, ಮೊದಲ ಸ್ಥಾನವನ್ನ ಇಲ್ಲಿ ಹನುಮಂತ ಪಡ್ಕೊಳ್ತಾರೆ. ಈ ಮೂಲಕ ಹನುಮಂತ ವಿನ್ನರ್ ಆಗಿ ಟ್ರೋಫಿಯನ್ನ ಪಡೀತಾರೆ. ಹನುಮಂತ ವೈಲ್ಡ್ ಕಾರ್ಡ್ ಸ್ಪರ್ಧಿ. ವೈಲ್ಡ್ ಕಾರ್ಡ್ ಸ್ಪರ್ಧಿ ಬಿಗ್ ಬಾಸ್ ಅನ್ನ ಗೆದ್ದಂಥ ಇತಿಹಾಸವೇ ಇಲ್ಲ. ಇದು ಮೊಟ್ಟ ಮೊದಲ ಬಾರಿಗೆ ನಡೆದಂತಹ ಒಂದು ಅಚ್ಚರಿ. ಅಸಲಿಗೆ ಹನುಮಂತ ಎರಡನೇ ವಾರಕ್ಕೆ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟಿದ್ದ. 2 ವಾರ ಕಳೆದ ಬಳಿಕ ಬಿಗ್ ಬಾಸ್ ಮನೆಗೆ ಎಂಟ್ರಿಯನ್ನು ಕೊಟ್ಟವನು. ಬಿಗ್ ಬಾಸ್ ಮನೆಯಿಂದ ಯಾವಾಗ ಜಗದೀಶ್ ಮತ್ತು Ranjith ಇಬ್ಬರು ಹೊರಗಡೆ ಹೋಗ್ತಾರೆ ನೋಡಿ, ಅದಾದ ಬಳಿಕ ಒಳಗಡೆ ಬಂದಿದೆ ಈ ಹನುಮಂತ. ಹೀಗಾಗಿ ಹನುಮಂತನ ಆಟ ಆರಂಭದಿಂದನೂ ಕೂಡ ಸಾಕಷ್ಟು ಜನ ಬೇಷ್ ಅನ್ನೋ ರೀತಿಯಲ್ಲೇ ಇತ್ತು. ಫಿನಾಲೆ ಟಿಕೆಟ್ ಪಡೆದಂತಹ ಮೊದಲ ಸ್ಪರ್ಧಿ ಇದೇ ಹನುಮಂತ ಆಗಿದ್ರಿಂದ ಅವತ್ತೇ ಸಾಕಷ್ಟು ಜನ ಅಂದ್ಕೊಂಡಿದ್ರು ಇವನೇನೋ ಮಾಡ್ತಾನೆ ಗುರು ಅಂತೇಳಿ. ಈಗ ಹನುಮಂತ ಪಡೆದಂತಹ ಈ ಒಂದು ಟ್ರೋಫಿ ಮತ್ತು ಟ್ರೋಫಿಯ ಜೊತೆಗಿನ ಮೊತ್ತ ಇದೆಯಲ್ಲ, ಇದು ಈಗ ದಂಗುಪಡಿಸುತ್ತೆ. ಹೌದು, ಬಹುಶಃ ನಿಮಗೆ ಗೊತ್ತಿರ್ಬೋದು, ಇಲ್ಲಿ 50 ಲಕ್ಷ ರೂಪಾಯಿಯನ್ನು ಹನುಮಂತ ಗೆದ್ದಿದ್ದಾನೆ. ಎಷ್ಟು? 50 ಲಕ್ಷ ರೂಪಾಯಿ. 50 ಲಕ್ಷ ರೂಪಾಯಿ ಗೆದ್ದಿರೋದ್ರಿಂದ ಹನುಮಂತನ ಕೈಗೆ ಅಷ್ಟೂ ಹಣವು ಸೇರುತ್ತಾ? ಖಂಡಿತವಾಗ್ಲೂ ಇಲ್ಲ. ಹನುಮಂತನಿಗೆ ಈ 50 ಲಕ್ಷದ ರೂಪಾಯಿ ಜೊತೆಗೆ ಇನ್ನಷ್ಟು ಈ ಸಮ್ಮಾನದ ಹಣಗಳು, ಅಂದರೆ ಪ್ರಾಯೋಜಕರು ಕೊಡುವಂತಹ ಬಹುಮಾನದ ಹಣಗಳು ಎಲ್ಲವೂ ಕೂಡ ಸೇರ್ತವೆ. ಇವೆಲ್ಲದೂ ಕೂಡ ತೆರಿಗೆ ಕಟ್ಟಾಗಿ ಹೋಗಿ ಹನುಮಂತನ ಪಾಕೆಟ್ಗೆ ಸೇರುವಂಥದ್ದು. ಭಾರತದಲ್ಲಿ ಕೆಲವೊಂದು ರೀತಿಯ ಬಹುಮಾನ ಲಾಟ್ರಿಗಳನ್ನು ಗೆದ್ರೆ, ಜಾಕ್ಪಾಟ್ ಗೆದ್ರೆ ಒಂದಷ್ಟು ಮೊತ್ತವನ್ನು ತೆರಿಗೆಯನ್ನು ಸರ್ಕಾರಕ್ಕೆ ಪಾವತಿಸಬೇಕಾಗ್ತದೆ. ಕೇರಳದ ಲಾಟ್ರಿ ವಿಚಾರದಲ್ಲೂ ಕೂಡ ಇದನ್ನು ನಾವು ತುಂಬ ಸಲ ನೋಡಿರ್ಬೋದು. ಅಷ್ಟೇ ಯಾಕೆ, ಇತ್ತೀಚಿನ ಚೆಸ್ ಚಾಂಪಿಯನ್ ಗುಕೇಶ್ ಕೂಡ ತಾನು ಗೆದ್ದಂಥ ಹಣದಲ್ಲಿ ತೆರಿಗೆಯನ್ನು ನೀಡಬೇಕು ಅಂತ ಹೇಳಿ ಮೊದಲ ಬಾರಿಗೆ ಹೇಳಲಾಗಿತ್ತು. ಆನಂತರ ಸೋಷಿಯಲ್ ಮೀಡಿಯಾದಲ್ಲಿ ನಡೆದಂಥ ತೀವ್ರ ಅಭಿಯಾನದಿಂದಾಗಿ ಇದರಿಂದ ವಿನಾಯಿತಿಯನ್ನು ಕೊಡಲಾಯಿತು. ಅಂತೂ ಇಂತೂ ದೊಡ್ಡ ಮೊತ್ತ ದಿಢೀರ್ ಅಂತೇಳಿ ಕೈ ಸೇರಿದರೆ ಅದರಲ್ಲಿ ಒಂದಷ್ಟು ಹಣವನ್ನು ಸರ್ಕಾರಕ್ಕೆ ಕೊಡಲೇಬೇಕಾಗ್ತದೆ. ಈ ವಿಚಾರ ಹನುಮಂತ ವಿಚಾರದಲ್ಲೂ ಕೂಡ ಆಗುತ್ತೆ. ಬಿಗ್ ಬಾಸ್ ಸೀಸನ್ ಹನುಮಂತ ಈಗ ವಿನ್ ಆಗಿದ್ದಾನೆ. ಬಿಗ್ ಬಾಸ್ ಸೀಸನ್ 11 ಹನುಮಂತ ವಿನ್ ಆಗಿದ್ದಾನೆ. 50 ಲಕ್ಷ ಹಣವನ್ನು ಕೂಡ ಬಹುಮಾನದ ರೂಪದಲ್ಲಿ ಪಡೆದಿದ್ದಾನೆ. ಆದರೆ 50 ಲಕ್ಷ ಹನುಮಂತನ ಕೈ ಸೇರೋದಿಲ್ಲ. ಸರ್ಕಾರದ ಮೊತ್ತದ ತೆರಿಗೆ ವಿಧಿಸ್ತದೆ. ಅಂದರೆ ತನಗೆ ಎಷ್ಟು ಬೇಕು ಅಷ್ಟು ತೆರಿಗೆಯನ್ನು ಇದು ಪಡೆದೇ ಪಡೆಯುತ್ತೆ ಸರ್ಕಾರ. ನಂತರ ಇಲ್ಲಿ ಉಳಿದಂತಹ ಹಣವನ್ನು ಹನುಮಂತನಿಗೆ ಕೊಡುತ್ತೆ. ಹನುಮಂತ ಎಷ್ಟು ತೆರಿಗೆಯನ್ನು ಸರ್ಕಾರಕ್ಕೆ ಕೊಡಬೇಕು? ಬಹುಮಾನ ಮೊತ್ತಗಳಿಗೆ ಸರ್ಕಾರ 30% ಟ್ಯಾಕ್ಸನ್ನು ವಿಧಿಸುತ್ತೆ. ಬರುವ ಅಷ್ಟೂ ಹಣದಲ್ಲಿ 30% ಹಣವನ್ನು ಸರ್ಕಾರಕ್ಕೆ ಕೊಡಲೇಬೇಕಾಗ್ತದೆ. ಈ ತೆರಿಗೆ ಹಣವನ್ನು ಹನುಮಂತ ಕಟ್ಟೋದಲ್ಲ, ಬದಲಾಗಿ ಆಯೋಜಕರೇ ಟ್ಯಾಕ್ಸ್ ಡಿಡಕ್ಟ್ ಮಾಡಿ ಉಳಿದಂಥ ಮೊತ್ತ ವಿನ್ನರ್ಗೆ ಕೊಡ್ತಾರೆ. ಹೀಗಾಗಿ ಹನುಮಂತಿಗೆ ಸಿಗೋದು 35 ಲಕ್ಷ. ಆದರೂ ಇದು ಒಳ್ಳೆ ಮೊತ್ತನೇ. ಹನುಮಂತಿಗೆ 35 ಲಕ್ಷ ಚಿಕ್ಕ ಅಮೌಂಟ್ ಅಲ್ವೇ ಅಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಮಜಾ ಮಾಡಬೇಕು ಅಂತ ಹೇಳಿಬಿಟ್ಟು ಬಂದು ಕಪ್ಪು ಗೆದ್ದು ಬೀಗಿರುವಂಥ ಹನುಮಂತ ಜಾನಪದ ಗಾಯಕ, ಜೊತೆಗೆ ರಿಯಾಲಿಟಿ ಶೋನಲ್ಲಿ ರಿಯಲ್ ಆಗಿ ಬದುಕಿದಂತಹ ಸಾಧಕ.
ಎಂತಹ ಅವಕಾಶಗಳಿದ್ದರೂ ಕೂಡ ಎಲ್ಲೂ ಕೂಡ ತನ್ನತನವನ್ನು ಬಿಟ್ಟುಕೊಡದೆ ತಾನು ಏನು ಹೇಳಬೇಕು ಅದನ್ನು ಹೇಳಿಕೊಂಡು, ತಾನು ಹೇಗಿರಬೇಕು ಅನ್ನೋದನ್ನು ತಾನೇ ಒಂದಷ್ಟು ಲೈನ್ಗಳನ್ನು ಹಾಕಿಕೊಂಡು ಇದ್ದವ ಈ ಹನುಮಂತ. ಹನುಮಂತನನ್ನು ಆರಂಭದಲ್ಲಿ ಎಲ್ಲರೂ ಕೂಡ ನೆಗ್ಲೆಕ್ಟ್ ಮಾಡಿದರು. ನಂತರನೇ ಗೊತ್ತಾಗಿದ್ದು ಹನುಮಂತ ಎಂಥ ಚಾಲಾಕಿ ಅಂತೇಳಿ. ಹೀಗಾಗಿನೇ ಹನುಮಂತನಿಗೆ ಇವತ್ತು ಬಂದಿರುವ ಓಟ್ ಇದೆಯಲ್ಲ, ಆ ಓಟೇ ಸಾಕ್ಷಿ. ಹನುಮಂತ ಕೇವಲ ಇಲ್ಲಿ 50 ಲಕ್ಷ ಹಣದ ಜೊತೆಗೆ ಇನ್ನಿತರ ಹಣಗಳನ್ನು ಕೂಡ, ಅಂದರೆ ಪ್ರಾಯೋಜಕರು ಕೊಡುವಂಥ ಹಣ ಇರ್ಬೋದು, ಜೊತೆಗೆ ಬೇರೆಯವರು ಕೊಡುವಂಥ ಹಣಗಳಿರ್ಬೋದು, ಇವೆಲ್ಲನೂ ಕೂಡ ಪಡ್ಕೊಂಡು ಬಿಗ್ ಬಾಸ್ ಮನೆಯಿಂದ ಮನೆಗೆ ಹೋಗುವಂತಹ ಸಂದರ್ಭದಲ್ಲಿ ಮತ್ತೊಂದು ಖುಷಿಯ ವಿಚಾರವನ್ನು ಕೂಡ ಮನೆಗೆ ಹೊತ್ತೊಯ್ದಿದ್ದಾನೆ. ಅದೇ ಆತನಿಗೆ ಬಂದಿರುವಂಥ ಪ್ರೀತಿಯ ಓಟುಗಳು. ಹೌದು, ಬಹುಶಃ ಹನುಮಂತನಿಗೆ ಬಿದ್ದಿರುವಂಥ ಓಟು ಇತಿಹಾಸವನ್ನು ನಿರ್ಮಿಸುವಂಥ ಓಟು. ಯಾಕಂತ ಹೇಳಿದ್ರೆ ಹನುಮಂತ ಪಡೆದಂಥ ಓಟು ಲಕ್ಷನೋ ಸಾವಿರನೋ ಕೋಟಿಯೋ ಅಲ್ಲ, ಕೋಟಿಯಲ್ಲೂ ಕೂಡ 1 ಕೋಟಿಯೋ 2 ಕೋಟಿನೂ ಅಲ್ಲ, ಅದು 5 ಕೋಟಿ. ಹೌದು, ಹನುಮಂತನಿಗೆ ಮೊದಲ ಸ್ಥಾನ ಸಿಕ್ಕಿದೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಓಟು, ಹನುಮಂತನಿಗೆ ಬಿದ್ದಂಥ ಓಟು. ವಿನ್ನರ್ ಹನುಮಂತನಿಗೆ ಬರೋಬ್ಬರಿ 5,23,89,313 ಮತಗಳು ಬಿದ್ದಿದ್ದಾವೆ. ಎಷ್ಟೇಳಿ? 5,23,89,313 ಮತಗಳು ಬಿದ್ದಿದ್ದಾವೆ. ಇನ್ನು ಸೆಕೆಂಡ್ ರನ್ನರ್ ಅಪ್ ಆದಂಥ ರಜತ್ಗೆ ಬಿದ್ದಂಥ ಓಟ್ಗಳು 2,53,01,251. 2,53,01,251 ಓಟ್ಗಳು ರಜತ್ಗೆ ಬಿದ್ದಿದ್ರೆ ಇವರಿಬ್ಬರ ನಡುವಿನ ಅಂತರ ಸುಮಾರು 2.70 ಕೋಟಿ, ಅಂದರೆ ಹೆಚ್ಚು ಕಡಿಮೆ 3 ಕೋಟಿ ಅಂತರವೇ ಇದೆ. ಇಷ್ಟು ದೊಡ್ಡ ಅಂತರಗಳ ಮಧ್ಯೆ ಗೆದ್ದಿರುವುದಕ್ಕೆ ಹನುಮಂತ ಎಲ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿದ್ದಾನೆ. ಇದರ ನಡುವೆ ಇಲ್ಲಿ ರಜತ್ ಜೊತೆಗೆ ತ್ರಿವಿಕ್ರಮ್ಗೂ ಕೂಡ ಬಂದಿರುವಂಥ ಓಟ್ಗಳು ಕಡಿಮೆ. ಹಾಗಾಗಿ ಇಲ್ಲೂ ಕೂಡ ಭಾರಿ ಡಿಫರೆನ್ಸ್ ಇದೆ, ಇಲ್ಲೂ ಕೂಡ ಭಾರಿ ಡಿಫರೆನ್ಸ್ ಇದೆ. ಹೆಚ್ಚು ಕಡಿಮೆ 3 ಕೋಟಿ ಡಿಫರೆನ್ಸ್ ಇದೆ ಅಂತಲೇ ಹೇಳ್ತಾರೆ. 3 ಕೋಟಿ ಡಿಫರೆನ್ಸ್ ಇದೆ ಯಾರ್ಯಾರಿಗೆ? ತ್ರಿವಿಕ್ರಮ್ಗೆ ಮತ್ತು ಹನುಮಂತಗೆ ಅಂತೇಳಿ. ಅಂದರೆ ತ್ರಿವಿಕ್ರಮ್ಗೆ ಬಂದಿರುವಂಥ ಓಟ್ ಎಷ್ಟು ಹಾಗಾದರೆ? 2 ಕೋಟಿಗೂ ಹೆಚ್ಚು. ಅಂದರೆ ಹೆಚ್ಚು ಕಡಿಮೆ 3 ಕೋಟಿ ಓಟುಗಳನ್ನು ಇಲ್ಲಿ ಹೆಚ್ಚುವರಿಯಾಗಿ ಹನುಮಂತ ಪಡೆದಿದ್ದಾನೆ. ಅಲ್ಲಿಗೆ ನೀವೇ ಕಲ್ಪನೆ ಮಾಡ್ಕೊಳ್ಳಿ, ಹನುಮಂತ ಎಲ್ಲಿದ್ದಾನೆ, ಉಳಿದವರು ಎಲ್ಲಿದ್ದಾರೆ ಅಂತೇಳಿ. ಹೀಗಿರುವಾಗ ಹನುಮಂತ ಪಾಪ್ಯುಲಾರಿಟಿ ಯಾವ ರೀತಿ ಇದೆ, ಹನುಮಂತನ ಅಭಿಮಾನಿಗಳು ಯಾವ ಲೆವೆಲ್ನಲ್ಲಿದ್ದಾರೆ, ಹನುಮಂತ ಈ ಬಿಗ್ ಬಾಸನ್ನು ವಿನ್ ಆಗದೆ ಇದ್ದಿದ್ರೆ ಏನಾಗ್ತಿತ್ತು ನೀವೇ ಆಲೋಚನೆ ಮಾಡಿ. ನಿಜವಾಗ್ಲೂ ಕೂಡ ಸ್ನೇಹಿತರೆ, ಇದು ಒಂದು ವೇಳೆ ಏನಾದರೂ ಹನುಮಂತನಿಗೆ ವಿನ್ನರ್ ಅಲ್ಲ ಅಂತ ಹೇಳಿ ಏನಾದರೂ ಆಗಿದ್ದಿದ್ರೆ ಬಹುಶಃ ಕಲರ್ಸ್ ವಾಹಿನಿ ಅಂತಿಂತ ಏಟನ್ನು ತಿಂತಿರಲಿಲ್ಲ. ದೊಡ್ಡ ಮಟ್ಟದಲ್ಲಿ ಬಿಗ್ ಬಾಸ್ ಟೀಮು, ಕಲರ್ಸ್ ವಾಹಿನಿ, ಸುದೀಪ್ ಅವರು ದೊಡ್ಡ ಮಟ್ಟದಲ್ಲಿ ಏಟು ತಿನ್ನಬೇಕಾಗಿತ್ತು. 3 ಕೋಟಿ ವೋಟ್ ಡಿಫ್ರೆನ್ಸ್ ಇರುವಾಗ ಹನುಮಂತನನ್ನು ವಿನ್ನರ್ ಅಲ್ಲ ಅಂತ ಹೇಳಿಬಿಟ್ಟು ಏನಾದರೂ ಘೋಷಣೆ ಮಾಡದೇ ಇದ್ದಿದ್ದರೆ ಬಹುಶಃ ದೊಡ್ಡ ಏಟೆ ತಿಂತಿತ್ತು ಅನ್ನೋ ಡೌಟೇ ಇಲ್ಲ.
ಯಾಕಂತ ಹೇಳಿದ್ರೆ ಒಂದು ಮಾಹಿತಿಯ ಪ್ರಕಾರ ಇಲ್ಲಿ ಎಲ್ಲೋ ಒಂದು ಕಡೆ ಫೈನಲ್ ನಡೆಯೋದಕ್ಕಿಂತ ಮುಂಚೆ ಒಂದು ಚರ್ಚೆ ನಡೆಯುತ್ತಂತೆ. ಹನುಮಂತನನ್ನ ರನ್ನರ್ ಅಪ್ ಮಾಡಿ ತ್ರಿವಿಕ್ರಮನ್ನ ವಿನ್ನರ್ ಅಂತ ಹೇಳಿ ಘೋಷಣೆ ಮಾಡೋಣ. ಸೋಷಿಯಲ್ ಮೀಡಿಯಾದಲ್ಲಿ Trivikram ಅಂತಾನೆ ವಿನ್ನರ್ ಎಲ್ಲ ಕಡೆಯೂ ಕೂಡ ವೈರಲ್ ಆಗಿದೆ, ತ್ರಿವಿಕ್ರಮನ್ನೇ ಮಾಡೋಣ ಅಂತ ಹೇಳ್ಬಿಟ್ಟು ಅನ್ಕೊಳ್ತಾರಂತೆ. ಆದರೆ ಅವಾಗ ಹೇಳ್ತಾರಂತೆ ಸುದೀಪ್ ಹಾಗೂ ಇನ್ನುಳಿದವರು, ಯಾವ ಕಾರಣಕ್ಕೂ ಕೂಡ ಆ ತಪ್ಪನ್ನು ಮಾಡೋಕ್ಕೋಗ್ಬೇಡಿ, ಏನು ಫೇರ್ ಆಗಿ ವೋಟ್ಸ್ಗಳಿದಾವೋ ಅದರ ಪ್ರಕಾರನೇ ಮಾಡಿ. ಒಂದು ವೇಳೆ ನೀವೇನಾದರೂ ಆ ರೀತಿ ಮಾಡಿದ್ರೆ ಅದರ ಪರಿಣಾಮವನ್ನು ಕೂಡ ನೀವೇ ಎದುರಿಸಬೇಕಾಗ್ತದೆ, ದೊಡ್ಡ ಮಟ್ಟದಲ್ಲಿ ವಿರೋಧವನ್ನು ವ್ಯಕ್ತಪಡಿಸಬೇಕಾಗ್ತದೆ. ಆಮೇಲೆ 3 ಕೋಟಿ ಡಿಫ್ರೆನ್ಸ್ ಇರೋದು, ಒಂದಲ್ಲ ಎರಡಲ್ಲ 3 ಕೋಟಿ ಡಿಫ್ರೆನ್ಸ್ ಇದೆ. ಅಷ್ಟೂ ಜನರು ಕೂಡ ರೊಚ್ಚಿಗೆದ್ದಂಗಾಗುತ್ತೆ, ಬೇಡ ಅಂತ ತಪ್ಪುಗಳನ್ನು ಮಾಡೋಕ್ಕೆ ಹೋಗಬೇಡಿ ಅಂತೇಳಿ ಹೇಳ್ತಾರೆ. ಆ ಕಾರಣಕ್ಕೋಸ್ಕರ ಕೊನೆಗೆ ಎಲ್ಲೂ ಕೂಡ ಈ ಬದಲಾವಣೆಗಳನ್ನು ಮಾಡುವಂತಹ ವಿಚಾರಕ್ಕೆ ಕೈ ಹಾಕೋಕ್ಕೆ ಹೋಗೋದೇ ಇಲ್ಲ ಇವರು ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ನಿಮಗೆಷ್ಟು ಖುಷಿ ಇದೆ ಸ್ನೇಹಿತರೆ ಹನುಮಂತ ಗೆದ್ದಿದ್ರಲ್ಲಿ? ನಿಮ್ಮ ಪಾಲು ಕೂಡ ಇದೆಯಾ ಹನುಮಂತನ ಗೆಲುವಿನಲ್ಲಿ? ದಯವಿಟ್ಟು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.